ಒಂದು ಅಕೇಶನ್ ಸೆಲೆಬ್ರೇಟ್ ಮಾಡೋದಕ್ಕೆ ಇಲ್ಲಿ ವಿಸಿಟ್ ಮಾಡಿದ್ವಿ. ಇಲ್ಲಿನ ಮೈನ್ ಹೈಲೈಟ್ ಅಂದ್ರೇ ಇಲ್ಲಿನ ಒಂದು starters. More than 6-7 types of starters ಇಲ್ಲಿ ನಮಗೆ ಸಿಗುತ್ತೆ. ನಮ್ಮ ಟೇಬಲಲ್ಲೇ ಈ ರೀತಿ ಬಾರ್ಬಿಕ್ಯೂ ಫೈರ್ ಅನ್ನೋದು ಇರುತ್ತೆ. ಸೊ ಅಲ್ಲೇ ಒಂದು ಸ್ಟಾರ್ಟರ್ಸ್ ಅನ್ನೋದು ನಾವು ಬಾರ್ಬಿಕ್ಯೂವಲ್ಲಿ ನಾವೇ ಕುಕ್ ಮಾಡಿಕೊಂಡು ಈ ರೀತಿ ಒಂದು ಸ್ಟಾರ್ಟರ್ಸನ್ನು ನಮ್ಮ ಟೇಬಲಲ್ಲೇ ಸರ್ವ್ ಮಾಡ್ತಾರೆ, ಎಂಜಾಯ್ ಮಾಡ್ಬೋದು. ಸೊ ವೆರೈಟೀಸ್ ಆಫ್ ಸ್ಟಾರ್ಟರ್ಸ್ ಇಲ್ಲಿ ಬಾರ್ಬಿಕ್ಯೂ ಅಲ್ಲೇ ನಾವು ಫೈಯರಲ್ಲಿ ಕುಕ್ ಮಾಡ್ಕೋಬೋದು. Paneer, mushroom, corn, veg kebab, varieties of starters ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲ ಅನ್ಲಿಮಿಟೆಡ್ ಆಗಿರುತ್ತೆ. ಬರ್ತ್ಡೇಸು ಅಥವಾ ಆ್ಯನಿವರ್ಸರಿ ಇದೆ ಅಂತ ಹೇಳಿದ್ರೆ ಕಾಂಪ್ಲಿಮೆಂಟ್ರಿ ಕೇಕ್ ನಿಮ್ಮ ಟೇಬಲ್ಗೆ ತಂದುಕೊಟ್ಟು ಅವರೇ ವಿಶ್ ಮಾಡಿ ಹೋಗ್ತಾರೆ. ಸೊ ಇದು ಮಾಕ್ಟೈಲ್ಸು ಮತ್ತು ಮೊಜಿಟೋಸು ವೆರೈಟೀಸ್ ಅವೈಲೇಬಲ್ ಇರುತ್ತೆ. ಇದೊಂದು ಪೇಯಬಲ್ ಆಗಿರುತ್ತೆ. ಎಕ್ಸ್ಟ್ರಾ ಪೇ ಮಾಡಿ ನಿಮಗೆ ಯಾವ ಡ್ರಿಂಕ್ ಬೇಕೋ ಅದನ್ನು ನೀವು ಎಂಜಾಯ್ ಮಾಡ್ಬೋದು. ನಾವು 3 ವೆರೈಟೀಸನ್ನು ಚೂಸ್ ಮಾಡಿ ತೊಗೊಂಡಿದ್ವಿ. ಮೂರು ಸಹ ತುಂಬಾ ಚೆನ್ನಾಗಿತ್ತು. ಸೊ ನೆಕ್ಸ್ಟು ಮೆನುಗೆ ಬಂದರೆ ವೆಜಿಟೇರಿಯನ್, ನಾನ್ ವೆಜಿಟೇರಿಯನ್ ಎರಡೂ ಇರುತ್ತೆ. ನಾನ್ ವೆಜ್ ಬೇರೆ ಕಡೆ ಇರುತ್ತೆ, ವೆಜಿಟೇರಿಯನ್ ಇನ್ನೊಂದು ಕಡೆ ಟೇಬಲಲ್ಲೇ ಅರೇಂಜ್ ಮಾಡಿರ್ತಾರೆ. ನಾವು ಹೋದ ದಿನ ಏನೋ ಒಂದು ಪಬ್ಲಿಕ್ ಹಾಲಿಡೇ ಇತ್ತು. ಸೊ ಸ್ಪೆಷಲ್ ಆಗಿ ಟ್ರೈ ಕಲರ್ ಬಿರಿಯಾನಿಯನ್ನು ಮಾಡಿದರು. ಅದ್ರ ಜೊತೆಗೆ ವೆರೈಟೀಸ್ ಆಫ್ ಗ್ರೇವೀಸ್ ಇರುತ್ತೆ, ಇಂಡಿಯನ್ ಬ್ರೆಡ್ಸ್ ಇರುತ್ತೆ. ರೆಗ್ಯುಲರ್ ಆಗಿ ಬೇರೆ ಬಫೆಟ್ ರೆಸ್ಟೋರೆಂಟಲ್ಲಿ ಇರೋ ಥರ ಸ್ಟೀಮಡ್ ರೈಸ್, ಸಾಂಬಾರ್, ಕರೀಸ್ ಆ ರೀತಿ ಎಲ್ಲ ವೆರೈಟೀಸು ಇದೆ. ಇಲ್ಲಿನ ಮೈನ್ ಹೈಲೈಟ್ ಏನು ಅಂದರೆ ಬಾರ್ಬಿಕ್ಯೂ ಸ್ಟಾರ್ಟರ್ಸ್ ಜೊತೆಗೆ ವೆರೈಟೀಸ್ ಆಫ್ ಡೆಸರ್ಟ್ಸು ಮತ್ತು ಸಲಾಡ್ಸು ಇಲ್ಲಿ ಅವೈಲೇಬಲ್ ಇರುತ್ತೆ. ಇಲ್ಲಿ ಸಿಗುವಂಥ ಸಲಾಡ್ ವೆರೈಟೀಸೇ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಕ್ಕದಾಗಿ ಅರೇಂಜ್ ಮಾಡಿರ್ತಾರೆ, ಟೇಸ್ಟಿಯಾಗೂ ಸಹ ಇರುತ್ತೆ. ತುಂಬ ವೆರೈಟೀಸ್ ಆಫ್ ಸಲಾಡ್ಸ್ ನಿಮಗೆ ಇಲ್ಲಿ ಸಿಗುತ್ತೆ. ಕಟ್ ವೆಜಿಟೇಬಲ್ಸ್ ಆಗಿರ್ಬೋದು, ಕಾರ್ನ್ ಆಗಿರ್ಬೋದು, ವೆರೈಟೀಸ್ ಆಫ್ ಸಲಾಡ್ಸನ್ನು ನೀವು ಇಲ್ಲಿ ಬಂದರೆ ಟೇಸ್ಟ್ ಮಾಡ್ಬೋದು. ಡೆಸರ್ಟ್ಸ್ ಅನ್ನೋದು ತುಂಬಾ ವೆರೈಟೀಸ್ ಇತ್ತು. ಜಾಮೂನ್ ಆಗಿರ್ಬೋದು, ಪೇಸ್ಟ್ರೀಸು, ರೆಗ್ಯುಲರ್ ಕೇಕ್ಸು, ಬ್ರೌನೀಸು, ವೆರೈಟೀಸ್ ಆಫ್ ಸ್ವೀಟ್ಸು ತುಂಬಾ ಅವೈಲೇಬಲ್ ಇತ್ತು. ಇಲ್ಲಿನ ನೆಕ್ಸ್ಟ್ ಹೈಲೈಟ್ ಅಂತ ಹೇಳಿದ್ರೆ ಐಸ್ ಕ್ರೀಮ್ ಕೌಂಟರ್. ಐಸ್ ಕ್ರೀಮ್ಗೆ ಸಪ್ರೇಟ್ ಆದಂಥ ಒಂದು ಕೌಂಟರ್ ಇರುತ್ತೆ. Varieties of kulfis, ice creams ಎಲ್ಲ ಅವೈಲೇಬಲ್ ಇದೆ. ನಿಮ್ಮ ಟೇಸ್ಟ್ಗೆ ನಿಮಗೆ ಯಾವುದು ಇಷ್ಟ ಆಗುತ್ತೋ ಆ ಒಂದು ಐಸ್ ಕ್ರೀಮನ್ನು ನೀವು ಕಸ್ಟಮೈಸು ಸಹ ಇಲ್ಲಿ ಮಾಡಿಸ್ಕೊಂಡು ಎಂಜಾಯ್ ಮಾಡ್ಬೋದು. ನಾವು 3 ಜನ ಹೋಗಿದ್ರಿಂದ 3 ವೆರೈಟೀಸ್ ಆಫ್ ಐಸ್ ಕ್ರೀಮ್ಸನ್ನು ಇಲ್ಲಿ ಟ್ರೈ ಮಾಡಿದ್ವಿ. 3 ಸಹ ತುಂಬಾ ಟೇಸ್ಟಿಯಾಗಿತ್ತು. ಮಕ್ಕಳಂತೂ ಈ ಕೌಂಟರ್ ಬಿಟ್ಟು ಬೇರೆ ಕಡೆ ಹೋಗೋದೇ ಇಲ್ಲ. ನೋಡೋಕ್ಕೆ ಅಷ್ಟು ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ಬೋದು. ವೆರೈಟೀಸು ಇಲ್ಲಿ ನಿಮಗೆ ಅನ್ಲಿಮಿಟೆಡ್ ಆಗಿ ಸಹ ನೀವು ಟ್ರೈ ಮಾಡ್ಬೋದು. ಸೊ ಮೈನ್ ಕೋರ್ಸ್ ಆದಮೇಲೆ ನೆಕ್ಸ್ಟು ಡೆಸರ್ಟ್ಸನ್ನು ಟ್ರೈ ಮಾಡಿದ್ವಿ. Varieties of desserts, sweets, pastries, cakes ಎಲ್ಲನೂ ಅವೈಲೇಬಲ್ ಇದೆ. ಬಟ್ ನೋಡಿದ್ರೆ ಎಲ್ಲ ತಿನ್ನಬೇಕು ಅಂತ ಅನಿಸುತ್ತೆ. ಅವರ ಒಂದು ಪ್ರೆಸೆಂಟೇಷನ್ನೇ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಮಗೆ ಯಾವುದು ತಿನ್ನಬೇಕು, ನೋಡೋಕ್ಕೆ ಇಷ್ಟ ಆಗುತ್ತೋ ಅದನ್ನು ಟ್ರೈ ಮಾಡಿದ್ವಿ. ಚಾಟ್ಸು ಸಹ ಇಲ್ಲಿ ವೆರೈಟೀಸಲ್ಲಿ ಅವೈಲೇಬಲ್ ಇದೆ. ನಾವು 3 ಜನ ಹೋಗಿದ್ರಿಂದ 3 ರೀತಿಯಾದ ಒಂದು ಐಸ್ ಕ್ರೀಮ್ಸನ್ನು ಟ್ರೈ ಮಾಡಿದ್ವಿ. ಚಾಟ್ಸಲ್ಲೂ ಎಲ್ಲ ಚಾಟ್ಸು ತುಂಬಾ ಚೆನ್ನಾಗಿತ್ತು. ಸೇವ್ ಪುರಿ ಆಗ್ಬೋದು, ಪಾನಿಪುರಿ ಆಗ್ಬೋದು, ಐಸ್ ಕ್ರೀಮ್ಸ್ ಅಂತೂ ಆ ಕೌಂಟರ್ ಹತ್ರ ಬರೀ ಮಕ್ಕಳೇ ಇದ್ದರು. ಅಷ್ಟು ಟೇಸ್ಟಿಯಾಗಿ ನೋಡೋದಕ್ಕೆ ಚೆನ್ನಾಗಿತ್ತು. ಕುಲ್ಫೀಸು, ವೆರೈಟೀಸ್ ಆಫ್ ಐಸ್ ಕ್ರೀಮ್ಸು, ನಿಮಗೆ ಹೇಗೆ ಬೇಕೋ ಹಾಗೆ ಕಸ್ಟಮೈಸನ್ನು ಮಾಡಿಕೊಂಡು ನೀವು ಎಂಜಾಯ್ ಮಾಡ್ಬೋದು. ಸೊ ಇಲ್ಲಿ ಬಂದಾಗ ಬಫೆಟ್ ಪ್ರೈಸ್ ತುಂಬ ಜಾಸ್ತಿ ಅಂತ ಅನ್ನಿಸ್ತು. ಬಟ್ ಇಲ್ಲಿದ್ದ ವೆರೈಟೀಸನ್ನು ನೋಡಿದ್ರೆ ನಾವು ಓವರಾಲ್ ಸಿಂಗಲ್ ಒಂದು ಐಟಮನ್ನು ಒಂದು ಬೇರೆ ಕಡೆ ಹೋಗಿ ತಿಂದರೆ ತುಂಬಾ ಕಾಸ್ಟ್ಲಿ ಬೀಳುತ್ತೆ. ಬಟ್ ಅಷ್ಟು ವೆರೈಟೀಸ್ ಆಫ್ ಐಟಮ್ಸ್ಗೆ ನಾವು ಕೊಟ್ಟಂಥ ದುಡ್ಡು ವರ್ತ್ ಅಂತ ಅನ್ನಿಸ್ತು. ಬಟ್ ಅಷ್ಟೂ ಐಟಮ್ಸ್ನ ಖಂಡಿತವಾಗ್ಲೂ ನಮಗೆ ಟೇಸ್ಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. More than 45 items including varieties of ice creams ಆಗಿರ್ಬೋದು, ಡೆಸರ್ಟ್ಸ್ ಆಗಿರ್ಬೋದು, ಚಾಟ್ಸ್ ಆಗಿರ್ಬೋದು, ಮೋರ್ ದ್ಯಾನ್ 50 ಐಟಮ್ಸೇ ಇದೆ ಅಂತ ಹೇಳ್ಬೋದು. ಸೊ ಎಲ್ಲನೂ ನಮಗೆ ಟ್ರೈ ಮಾಡೋದಕ್ಕೆ ಆಗೋದಿಲ್ಲ. ನಮಗೆ ಇಷ್ಟವಾದಂಥ ಡಿಶಸನ್ನು ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಎಲ್ಲ ಡಿಶಸ್ಸು, ಮೈನ್ ಕೋರ್ಸ್ ಆಗಿರ್ಬೋದು, ಸ್ಟಾರ್ಟರ್ಸ್, ಐಸ್ ಕ್ರೀಮ್ಸ್, ಚಾಟ್ಸ್ ಎಲ್ಲನೂ ತುಂಬಾ ಟೇಸ್ಟಿಯಾಗಿತ್ತು. ಇದು barbeque nation Rajajinagar ಬ್ರ್ಯಾಂಚ್ಗೆ ನಾವು ಬಂದಿದ್ದು. ಪ್ರೈಸು ನಾವು ಪಬ್ಲಿಕ್ ಹಾಲಿಡೇ ದಿನ ಬಂದಿದ್ದರಿಂದ 750+ ಏನೋ ಇತ್ತು. ಬಟ್ ಈಗ ಇನ್ನೂ ಸ್ವಲ್ಪ ಜಾಸ್ತಿ ಆಗಿರ್ಬೋದು. ನಾವು ಹೋಗಿ ಮೋರ್ ದ್ಯಾನ್ 6 ಮಂತ್ಸ್ ಆಗ್ತಾ ಇದೆ. So public holidays, government holidays ದಿನ ವೀಕೆಂಡ್ಸಲ್ಲಿ ಹೋದರೆ ಪ್ರೈಸಸ್ ಜಾಸ್ತಿ ಇರುತ್ತೆ, ಕ್ರೌಡು ಜಾಸ್ತಿ ಇರುತ್ತೆ. ವೀಕ್ ಡೇಸಲ್ಲಿ ಹೋದರೆ ಕ್ರೌಡ್ ಕಡಿಮೆ ಇರುತ್ತೆ, ಪ್ರೈಸಸ್ಸು ಕಡಿಮೆ ಇರುತ್ತೆ. ಸೊ ಆದಷ್ಟು ವೀಕ್ ಡೇಸಲ್ಲೇ ಹೋಗೋದಕ್ಕೆ ಟ್ರೈ ಮಾಡಿ. Varieties more than 50 item ಡಿಶಸನ್ನು try ಮಾಡ್ಬೋದು. ಪ್ಲಸ್ ಅವರ ಸ್ಟಾಫ್ ಒಂದು ಹಾಸ್ಪಿಟಾಲಿಟಿ ತುಂಬಾ ಚೆನ್ನಾಗಿತ್ತು, ಆ್ಯಂಬಿಯನ್ಸು ತುಂಬ ಚೆನ್ನಾಗಿತ್ತು. ಇದು ರಾಜಾಜಿನಗರ್ ಬ್ರ್ಯಾಂಚಲ್ಲಿರುವಂಥ ಒಂದು barbeque nation. ಬ್ಯಾಂಗ್ಳೂರಲ್ಲಿ ಯಾವ ಏರಿಯಾದಲ್ಲಿರುವ ಬಾರ್ಬಿಕ್ಯೂ ನೇಷನ್ಗೆ ನೀವು ವಿಸಿಟ್ ಮಾಡಿದ್ರಿ, ಹೇಗೆ ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching my video.